ಮಾದರಿಯಲ್ಲಿ ಸಮಿತಿ ರಚನೆ ಆಗಬೇಕು ಅಂತೇಳಿ ಒಂದು ಒತ್ತಾಯ ಕೇಳಿ ಬರ್ತಾ ಇದೆ. ಇದಕ್ಕೆ ಪರನೂ ಇದೆ, ವಿರೋಧನೂ ಇದೆ. ನಿಮ್ಮ ಪ್ರಕಾರ ಇದು ಅವಶ್ಯಕತೆ ಇದೆಯಾ ಅಂತಕ್ಕಂಥದ್ದು?
ಪರ ವಿರೋಧ ಯಾರ್ದಿದೆ ಅಂತ ಗೊತ್ತಿಲ್ಲ. ಪರ ಅನ್ನೋಕ್ಕಿಂತ ಹೆಚ್ಚಾಗಿ ವಿರೋಧ ಅನ್ನೋದು ಅಂತ ಅಲ್ಲ, ಪರ ಅನ್ನೋಕ್ಕಿಂತ ಹೆಚ್ಚಾಗಿ FIRE ಅನ್ನುವಂಥ ಒಂದು ಸಂಸ್ಥೆ, ಕವಿತಾ ಲಂಕೇಶ್ ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ, ಚೇತನ್ ಅವರು ಅದರ ಕಾರ್ಯದರ್ಶಿಗಳಾಗಿದ್ದಾರೆ, ಮತ್ತು ಇನ್ನೊಂದಷ್ಟು ಜನ ಇದ್ದಾರೆ ಅದರಲ್ಲಿ. ಅವರೊಂದು ಸಂಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಈಗ ಶ್ರುತಿ ಹರಿಹರನ್ ಅವ್ರ ಕೇಸಾದಾಗ ಆ ಸಂಸ್ಥೆ ಅದಕ್ಕೊಂದು ಸ್ವಲ್ಪ ಜೀವ ಬಂತು, ಅಲ್ಲಿ ಇಲ್ಲಿ ಮಾತಾಡಿ ಮಾಧ್ಯಮಗಳಲ್ಲಿ, ಆಯಿತಾ. ಸೇಮ್ ವೇ ರೇವತಿ ಅವರು ಯಾವುದೋ ಒಂದು ಕಾರಣಕ್ಕೆ ಅವ್ರಿಗೆ ಮನನೊಂದು ಅವರು ಒಂದು ಸಂಸ್ಥೆಯನ್ನು ಮಾಡಿಕೊಂಡ್ರು, WCC ಅಂತ. WCC ಅಂದರೆ ಏನು? ವಿಮೆನ್ ಇನ್ ಸಿನಿಮಾ ಕಲೆಕ್ಟಿವ್, ಅಂದರೆ ಒಟ್ಟುಗೂಡಿ ನಮ್ಮೆಲ್ಲರೂ ಹೆಂಗಸರ ಒಂದು ವೇದಿಕೆ ಅಂತ ಒಂದು ನಿರ್ಮಾಣ ಮಾಡಿಕೊಂಡ್ರು ಅವರು.
ವೇದಿಕೆ. ಹೌದು.
ಅಲ್ಲಿ ಏನೇನೋ ಬೇರೆ ಬೇರೆ ಆಗಿದೆ ಸಿಚುವೇಶನ್ಸು, ಆ ಸಂದರ್ಭಕ್ಕೆ ಸರಿಯಾಗಿ ಇವರು ಹೋರಾಟ, ಧ್ವನಿ ಎತ್ತೋದು ಅಂತೆಲ್ಲ ಆಯಿತು. ಓಕೆ, ಇಲ್ಲಿಗೆ FIRE ಸಂಸ್ಥೆಯವರು ಹೀಗಾಗಬೇಕು ಅಂತ ಅವರು ಕೊಟ್ಟಿರುವಂಥದ್ದು. ಇದನ್ನು ದೂರು ಅಂತ ಕೊಟ್ಟಿದ್ದಾರಾ ಅಥವಾ ಒಂದು ರಿಕ್ವೆಸ್ಟ್ ಅಂತ ಕೊಟ್ಟಿದ್ದಾರಾ ನಮಗೆ ಗೊತ್ತಿಲ್ಲ, ಆಯಿತಾ. ಆಯಿತು, let us ಸೇ ಇವರು ದೂರು ಅಂತ ಆಗಲಿ ರಿಕ್ವೆಸ್ಟ್ ಅಂತ ಆದರೂ ಕೊಡಬೇಕಾದ್ರೂ ಸಹ ಆ ರೀತಿಯ ಘಟನೆ ಆಗಿರಬೇಕು ಅಥವಾ ದಾಖಲಾಗಿರಬೇಕು ಅಥವಾ ಒಂದು ಕಂಪ್ಲೇಂಟಲ್ಲಿ ಹೋಗಿರಬೇಕು, ಎಲ್ಲಿಯಾದರೂ ಯಾರಿಗಾದರೂ ಹೋಗಿರಬೇಕು. ನಮ್ಮ ಚಲನಚಿತ್ರರಂಗದಲ್ಲಿ ವಾಣಿಜ್ಯ ಮಂಡಳಿಯವರು ಮಾತೃ ಇದನ್ನು ತಗೊಂಡು ನಾವಿಲ್ಲಿದ್ದೀವಿ ಅಂತ ಹೇಳಿದಾಗ ಇದುವರೆಗೂ ಇಷ್ಟು ವರ್ಷಕ್ಕೂ ಒಂದು ಹೋಗಲಿಲ್ಲ, ಆಯಿತಾ. ಹಾಗಾದರೆ ಇವರು ಯಾವ ಆಧಾರದ ಮೇರೆಗೆ ದೂರನ್ನು ಕೊಟ್ಟಿದ್ದಾರೆ? ಇನ್ನೊಂದು ಪ್ರಶ್ನೆ ಉದ್ಭವ ಆಗಿದೆ, ಅದೆಲ್ಲರೂ ಮಾತಾಡ್ತಾ ಇದ್ದಾರೆ. ಇವತ್ತುವರೆಗೂ ಬರಲಿಲ್ಲ ಅಂದರೆ ಇನ್ನು ಮುಂದೆ ಬರೋದಿಲ್ವಾ, ಇನ್ನು ಮುಂದಕ್ಕಾಗೋದಿಲ್ವಾ ಅಂತ ಒಂದು ಜನರಿಗೆ ಅರ್ಥ ಆಗಬೇಕಾಗಿರೋದೇನೆಂದರೆ, ಸಾಮಾನ್ಯ ಜನರಿಗೆ ಯಾವುದೇ ಚಿತ್ರಗಳು ನಾವು ಶೂಟಿಂಗ್ ಮಾಡಬೇಕಾದ್ರೆ ಚಿತ್ರೀಕರಣದ ವೇಳೆಯಲ್ಲಿ ಅಂತ ಅವ್ರು ಬರೆದಿದ್ದಾರೆ.
ಇಲ್ಲ, ಒಂದು ಸಾಕಷ್ಟು ದೂರ.
ಈಗ ನೀವು ನಿಮ್ಮ ಆಫೀಸಿಗೆ ಹೋಗ್ತೀರಾ, ಡಾಕ್ಟ್ರು ಆಸ್ಪತ್ರೆಗೆ ಹೋಗ್ತಾರೆ ಕೆಲಸ ಮಾಡೋಕ್ಕೆ, ಟೀಚರು ಸ್ಕೂಲಿಗೆ ಹೋಗ್ತಾರೆ, ಇನ್ನೆಲ್ಲೋ ಹೋಗ್ತಾರೆ, ವಾಪಸ್ ಮನೆಗೆ ಬರ್ತಾರೆ. ಅದೇ ಜಾಗದಲ್ಲಿ ಏನಾದರೂ ನಡೆದ್ರೆ, ಈಗ ನಾವು ಸುಮಾರಷ್ಟು ಕೇಳಿದ್ದೀವಿ, ಶಾಲೆಲೇನೋ ಆಯಿತು, ಸ್ಕೂಲ್ಗಳಲ್ಲಾಗಿದೆ, ಕಾಲೇಜ್ಗಳಲ್ಲಾಗಿದೆ, ಇಲ್ಲ ಸ್ಟೂಡೆಂಟಿಗೇನೋ ಇದಾಗಿರಬಹುದು, ಅದೆಲ್ಲ ಅಲ್ಲಿ ಅದೇ ಜಾಗಕ್ಕೆ ಸಂಬಂಧಪಡೋದಾಗುತ್ತೆ. ಆ ಸ್ಕೂಲಲ್ಲಿ ಅವನು ಹೇಗೆ ನಡ್ಕೊಂಡಿದ್ದಾನೆ ಅನ್ನೋದೇ ಬರೋದು, ಅಥವಾ ಕಾಲೇಜಲ್ಲಿ ಹೇಗೆ ನಡ್ಕೊಂಡಿದ್ದಾನೆ, ಆಸ್ಪತ್ರೆಯಲ್ಲಿ ಹೇಗೆ ನಡ್ಕೊಂಡಿದ್ದಾನೆ ಅಂತ.
ಹೌದು.
ನಮ್ಮದು ಅವ್ರು ಮೆನ್ಷನ್ ಮಾಡಿರೋದು ಚಿತ್ರೀಕರಣದ ವೇಳೆಯಲ್ಲಿ. ಮೊದಲಿಗೆ ಜನರಿಗೆ ಗೊತ್ತಾಗಬೇಕಾಗಿರೋದೇನಪ್ಪ ಅಂದರೆ, ನಮ್ಮ ಚಿತ್ರೀಕರಣ ಆಗಬೇಕಾದ್ರೆ ಒಬ್ಬರು ಇಬ್ಬರು ಇರಲ್ಲ.
ಕನಿಷ್ಠ ಪಕ್ಷ ಅಂದರೂ 15ರಿಂದ 20 ಜನ ಇರ್ತೀವಿ ಚಿತ್ರೀಕರಣದ ವೇಳೆಯಲ್ಲಿ. ಕನಿಷ್ಠ ಪಕ್ಷ 15ರಿಂದ 20 ಜನ. ಮತ್ತು ಇದನ್ನು ನಾನು ನಿನ್ನೆ ಒಂದು ಪೇಪರ್ ಅವರಿಗೂ ಹೇಳಿದೆ, ಯಾವುದೇ ಜಾಗದಲ್ಲಿ ನಾವು ಪರ್ಮಿಷನ್ ಮಾಡಬೇಕು, ಅದು ಶೂಟಿಂಗ್ ಮಾಡಬೇಕಾದ್ರೆ ಆ ಜಾಗದ ಪರ್ಮಿಷನ್ ತೊಗೊಂಡಿರಬೇಕು.
ತಗೊಳ್ಬೇಕು, ಹೌದು.
ನೀವು ಒಂದು ನಾವು ಮನೆ ತೋರಿಸ್ತೀವಿ, ಮನೆ ಶೂಟಿಂಗ್ ಮಾಡ್ತಿದ್ದೀವಿ, ಮನೆ ಶೂಟಿಂಗ್ ಮಾಡಬೇಕಾದ್ರೂ ಬರೀ ಮನೆಯವ್ರದ್ದಷ್ಟೇ ಅಲ್ಲ, ಆ ಮನೆ ಯಾವ ರಸ್ತೆಯಲ್ಲಿದೆಯಲ್ವಾ, ಆ ರಸ್ತೆ ಯಾವ ಪೊಲೀಸ್ ಸ್ಟೇಷನಿಗೆ ಬರುತ್ತೆ, ಯಾವ ವ್ಯಾಪ್ತಿಯಲ್ಲಿ ಬರುತ್ತೆ, ಪೊಲೀಸ್ ವ್ಯಾಪ್ತಿಯಲ್ಲಿ ಬರುತ್ತೆ, ಅಲ್ಲಿಂದ ನಾವು ಪರ್ಮಿಷನ್ ತೊಗೊಂಡಿರ್ತೀವಿ. ಇನ್ಫ್ಯಾಕ್ಟ್ ನಾನು ಜನರಿಗೆ ಹೇಳಬೇಕು ನೋಡಿ, ನಾನು ಇದನ್ನೆಲ್ಲ ಹೇಳಲಿಲ್ಲ, I must say, ಇವಾಗ ಎಷ್ಟಾಗಿದೆ ಅಂತ ಗೊತ್ತಿಲ್ಲ. 5 ವರ್ಷದ ಹಿಂದೆ ನಮ್ಮ ಬೆಂಗಳೂರಿನಲ್ಲಿ ಒಂದು ರಸ್ತೆಗೆ they charge 5,000 rupees. Police ಅವರು, police department will charge 5,000 rupees shooting ಪರ್ಮಿಷನ್ನಿಗೆ.
ಶೂಟಿಂಗ್ ಮಾಡೋದಕ್ಕೆ. ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಪೊಲೀಸ್ ಇದು ಪ್ರೊಟೆಕ್ಷನಿಗೆ ಕೊಡೋದಂತ ಅಲ್ಲ, ನಾವು ಬೇಕಾದರೆ ಬರ್ತಾರೆ ಅಷ್ಟೇ. ಅಂದರೆ ಅಲ್ಲಿ 10 ಜನ ಇರಬೇಕು, 15 ಜನ ಇರಬೇಕು, ಆ ಥರದ್ದೇನೂ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ವಿತೌಟ್ ಮೇ ಬಿ they mess, ನನ್ನ ಪೇಪರ್ಲಿ ಏನು ಹಾಕಿದ್ರೆ ನೋಡಲ್ಲ, maybe they must have put 1 police or 2 police ಹಾಕಿರ್ಬೋದೇನೋ, but they charge 5,000 rupees.
ಹ್ಞೂ
ಮತ್ತು ಇದು ಪ್ರತಿದಿನಕ್ಕೆ per day we have to keep on taking permission.
ಹ್ಞೂ
In fact ನಾವು ಬೇರೆ ಫಾರಿನ್ ದೇಶಕ್ಕೆ ಹೋದಾಗ ಅಲ್ಲಿ ಒಂದು ಸಿಟಿ ಒಂದು ಸ್ಟೇಟಿಗೆ ಕೊಟ್ಬಿಡ್ತಾರೆ ಪರ್ಮಿಷನ್ನು.
ಹ್ಞೂ
ಒಂದು ರಾಜ್ಯಕ್ಕೆ ಇಷ್ಟು ಪರ್ಮಿಷನ್ ಕೊಡ್ತಾರೆ. ಒಂದು ರಾಜ್ಯದಲ್ಲಿ ನನಗೆ 10 ದಿನ ಶೂಟಿಂಗ್ ಮಾಡೋಕ್ಕೆ ಅವಕಾಶ ಇದೆ.
ಹ್ಞೂ
ನಾನು ರಾಜ್ಯದಲ್ಲಿ ಅವಾಗ ದಿನ ಹೋಗಿ ಎಲ್ಲ ವರ್ಗದವ್ರಿಗೂ ಕೇಳೋ ಅವಶ್ಯಕತೆ ಇಲ್ಲ ನಾನು ಪರ್ಮಿಷನ್ನು.
ಹ್ಞೂ
ಅಂದರೆ ಪೊಲೀಸಿಗಾಗಲಿ, ಟ್ರಾಫಿಕ್ ಅವರಿಗಾಗಲಿ, ಈಗ ಪೊಲೀಸ್ ಅಂದ ಕೂಡಲೇ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಹೋಗಬೇಕು, ಟ್ಯಾಕ್ಸ್ ಅವರಿಗಾಗಲಿ, ಪ್ರವಾಸೋದ್ಯಮದವರಿಗಾಗಲಿ ಎಲ್ಲದೂ ಹೇಳಬೇಕು. And we have to every time show that it is shooting for what purpose. ಅದರಿಂದ ನಾವು ಅಲ್ಲೇ ಏನಾದರೂ ಹಣ ಮಾಡ್ತಾ ಇದ್ದೀವಾ, ಯಾರಾದರೂ ಬಂದು ನೋಡ್ತಾ ಇದ್ದಾರಾ, are we selling ticket, ಈ ಥರದ್ದೆಲ್ಲ ಒಂದಷ್ಟು ಕಾನೂನು ಇದರಲ್ಲಿ ಇರುತ್ತೆ. ಅಲ್ಲಿ ಪರ್ಮಿಷನ್ ತೊಗೊಳ್ಳೋ ಹಾಗಿಲ್ಲ. ದಿವಸ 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 ಒಂದು ರಾಜ್ಯ ಅಂತ ಕೊಟ್ಟರೆ ಆ ರಾಜ್ಯದ ಪೂರ್ತಿ ಓಡಾಡ್ಬೋದು. ನಮ್ಮಲ್ಲಿ ಹಾಗಲ್ಲ, ನಾವು ದಿವಸ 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 ಪರ್ಮಿಷನ್ ತೊಗೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಇವತ್ತು 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ತೊಗೊಂಡಿದ್ದೀನಿ ಅಂದರೆ 6 ಗಂಟೆಗೆ ಮುಗಿಸ್ಲೇಬೇಕಲ್ಲ. ನೀವು ನೋಡಿದ್ದೀರ, ಇಲ್ದಿದ್ರೆ ಯಾಕೆ ಅಷ್ಟು ಟೆನ್ಷನ್ ಓಡ್ತೀವಿ ಇಲ್ದಿದ್ರೆ,
ಓಕೆ.
ಆಯಿತಾ? ಇದು ಜನರಿಗೆ ಮನದಟ್ಟು ಮೊದಲು ಆಗಬೇಕು ಚಿತ್ರೀಕರಣದ ವೇಳೆಯಲ್ಲಿ ಅಂತ ಅವ್ರು ಹೇಳಿದ್ದಾರೆ.
ಹೌದು
ಚಿತ್ರೀಕರಣದ ಹೊರತುಪಡಿಸಿ ಅಂದರೆ ಇವಾಗ ನಾನು ಹೇಳಿದೆ, ಸ್ಕೂಲಿಂದ ಒಬ್ಬರು ಟೀಚರೋ ಯಾರೋ ಶಾಲೆಯಲ್ಲಿ ಕೆಲಸ ಮಾಡೋರು, ಅವ್ರು ವಾಪಸ್ ಮನೆಗೆ ಹೋದ್ಮೇಲೆ ಅವ್ರ ಮನೇಲಿ ಹೇಗೆ ನಡ್ಕೊಳ್ತಾರೆ ಅದು ಅವ್ರ ಹೆಂಡ್ತಿಗೆ, ಅವ್ರ ತಾಯಿಗೆ, ಅವ್ರ ಅತ್ತಿಗೆಗೆ, ಅವ್ರಿಗೆ ಸಂಬಂಧಪಟ್ಟಿದ್ದು.
ಹೌದು.
ಎಲ್ಲಿ ಏನು ನಡೆಯುತ್ತೆ ಅದು ಅಲ್ಲಲ್ಲಿಗೆ ಸಂಬಂಧಪಡುತ್ತೆ. ಇವರು ಬಳಸ್ತಾ ಇರೋ ಒಂದು ಪದ ಕಾಸ್ಟಿಂಗ್ ಕೌಚ್ ಅನ್ನೋವಂಥ ಒಂದು ಪದನ ಬಳಸ್ತಿದ್ದಾರೆ. ಅದು ಈ ರೀತಿಯ ಮಾತುಕತೆ, ಹರಟೆ ಅಥವಾ ಇನ್ನೇನೂ ಆಗೋದು ಚಿತ್ರೀಕರಣದ ವೇಳೆಯಲ್ಲಲ್ಲ, ಚಿತ್ರೀಕರಣದ ಸಮಯದಲ್ಲಲ್ಲ. ಚಿತ್ರೀಕರಣದ ಸಮಯದಲ್ಲಿ ಚಿತ್ರೀಕರಣ ಮಾತ್ರ ಆಗುತ್ತೆ. ನಮಗೆ ನಿನ್ನೆ ಒಬ್ಬರು ಪೇಪರ್ ಅವ್ರಿಗೆ ಹೇಳಿದ್ದೀನಿ, ಅವ್ರು ಬರ್ದಿಲ್ಲ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಬೆಳಿಗ್ಗೆ ನಾವು ರೆಡಿ ಆದರೆ 6 ಗಂಟೆಯಿಂದ 6 ಗಂಟೆ ನಮ್ಮದು ಕಾಲ್ ಶೀಟು. 6 ಗಂಟೆಯಿಂದ 10 ಗಂಟೆ ರಾತ್ರಿ ಕಾಲ್ ಶೀಟ್ ಇರೋದು ಮಲಯಾಳಮಲ್ಲಿ.
ಹ್ಞೂ
ನಮ್ಮದು 6 ಗಂಟೆಯಿಂದ 6 ಗಂಟೆ, 6 ಗಂಟೆಯಿಂದ 9 ಗಂಟೆ, ಮತ್ತು 9 ಗಂಟೆಯಿಂದ 12 ಗಂಟೆ, 12 ಗಂಟೆಯಿಂದ ಮತ್ತೆ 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 2 ಗಂಟೆ, ಹಾಗೆ ಬೆಳಗಿನ ಜಾವ ತನಕ.
6 ಗಂಟೆ.
ಬೇಕಾದರೆ you can keep on doing it. ಮತ್ತೆ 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 ನಮ್ಮದು ಪೇಮೆಂಟು ಜಾಸ್ತಿ ಆಗ್ತಾ ಹೋಗುತ್ತೆ, ಎಲ್ಲರ ಪೇಮೆಂಟು. ಹೀಗೆಲ್ಲ ನಮ್ಮದೇ ಆದಂಥ ಒಂದು ನಿಯಮಾವಳಿಗಳಿದೆ, ಕ್ರಮ ಇದೆ.
ಹ್ಞೂ
6 ಗಂಟೆಯಿಂದ 6 ಗಂಟೆ ನಮಗೆ ಬೆಳಿಗ್ಗೆ ಒಂದು ಬ್ರೇಕು ತಿಂಡಿಗೆ, ಮಧ್ಯಾಹ್ನ ಊಟಕ್ಕೊಂದು ಬ್ರೇಕು ಅರ್ಧ ಗಂಟೆ, ಪ್ಲಸ್ ಅರ್ಧ ಗಂಟೆ ನಾವು ರೆಡಿಯಾಗಕ್ಕೆ ತೊಗೊಳ್ಬಹುದು.
ಹ್ಞೂ
ಅಂದರೆ ನನ್ಗೆ ತಕ್ಷಣ ಸೀನ್ ಇದೆ, ನಾನು ತಕ್ಷಣ ತಯಾರಾಗಬೇಕು ಅಂದರೆ. ಸಾಯಂಕಾಲ ಮತ್ತು ನಮಗೊಂದು ಕಾಫಿ ಬ್ರೇಕ್ ಅರ್ಧ ಗಂಟೆ ಕೊಡ್ತಾರೆ. 9 ಗಂಟೆಗೆ ಪ್ಯಾಕಪ್ ಆಯಿತು ಅಂತ ಹೇಳಿದ್ರೆ ಊಟ ಇರಲ್ಲ. 9 ಗಂಟೆ ದಾಟಿ ಮತ್ತು ಶೂಟಿಂಗ್ ಇದೆ ಅಂತ ಹೇಳಿದ್ರೆ ಊಟಕ್ಕೆ ಮತ್ತೆ 9 ಗಂಟೆಗೆ ಬ್ರೇಕ್ ಅರ್ಧ ಗಂಟೆ.
ಹ್ಞೂ ಊಟ ಹ್ಞೂ
ಈ ಅರ್ಧ ಗಂಟೆಯಲ್ಲಿ ಏನೇನು ನಡಿಲಿಕ್ಕೆ ಸಾಧ್ಯ ಇದೆ ಒಂದು. ಆಮೇಲೆ ಬಂದಿರೋರಿಗೆ ತಲೆ ಮೇಲೆ ಪ್ರೊಡ್ಯೂಸರ್ ಕೂತಿರ್ತಾರೆ.
ಹ್ಞೂ
ಯಾಕೆ ಕೂತಿರ್ತಾರೆ ಪ್ರೊಡ್ಯೂಸರು? ಪ್ರೊಡ್ಯೂಸರು ಅವರು ಹಣವನ್ನು ತಗೊಂಡು ಹಾಕಿರ್ತಾರೆ ದಿವಸ. 10 ದಿನದ ಕೆಲಸ 10 ದಿನಕ್ಕೆ ಮುಗಿಬೇಕು. 11 ದಿನ ಆದರೆ ಅಲ್ಲಿ ಖರ್ಚು ನಡೀತಾ ಇರತ್ತೆ.
ಪ್ರೊಡ್ಯೂಸರ್ಗೆ ಲಾಸ್ ಆಗುತ್ತೆ. ಹಾಂ.
ಅವ್ನು ಪ್ರೊಡ್ಯೂಸರ್ ಅಂದರೆ ಏನು, ಮನುಷ್ಯ ತಾನೇ, ಅದೇನು ರೋಬೋ ಅಲ್ಲ,
ಹ್ಞೂ
ರೈಟ್? ಹಾಗಾದರೆ ಅವನು ಹಣವನ್ನು ಎಲ್ಲಿಂದ ಒದಗಿಸ್ಕೊಂಡು ಬರ್ತಿದ್ದಾನೆ? ಅವನು ಸಾಲದಲ್ಲಿ ತರ್ತಾ ಇರಬಹುದು, ಸ್ವಲ್ಪ ಅವನಲ್ಲೇ ಇರಬಹುದು, ಇನ್ಯಾವುದೋ ಆಸ್ತಿ ಪಾಸ್ತಿಯನ್ನು ಅವನು ಅಡ ಇಟ್ಟಿರಬಹುದು. ಹೀಗೆಲ್ಲ ಒಂದಷ್ಟು ರೀತಿಯಲ್ಲಿ ಅವನು ತಂದಿರ್ತಾನೆ. ಅವನದೊಂದು ಆಸೆ. ಸಿನಿಮಾ ಬರೀ ವ್ಯಾಪಾರ ದೃಷ್ಟಿಯಿಂದನೇ ಎಲ್ಲರೂ ಬರಲ್ಲ ನಿರ್ಮಾಪಕರು. ಅವನಿಗೊಂದು ಕನಸಿರುತ್ತೆ, ನಮ್ಮಮ್ಮಂಗೆ ರಾಜ್ಕುಮಾರ್ ಅವ್ರನ್ನ ನೋಡಿದ್ರೆ ತುಂಬ ಇಷ್ಟ ಆಗ್ತಾಯಿತ್ತು, ಒಂದು ಸಿನಿಮಾ ಮಾಡಬೇಕು ಆ ಥರದೊಂದು, ನನ್ನ ತಂದೆಗೊಂದು ಈ ಥರ ಸಿನಿಮಾ ಅಂದರೆ ಇಷ್ಟ, ಅವರಿಗಾಗಿ ಒಂದು ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಹ್ಞೂ ಒಂದು ಸಿನಿಮಾ ಮಾಡಬೇಕಂತ ಆಸೆ. ಹ್ಞೂ
ಏನೋ ನೂರಾರು ಕಾರಣ ರೀ. ನನಗೆ ಈ ಹೀರೋಯಿನ್ ಇಷ್ಟ ಇದ್ದರು, ಇನ್ನೇನೋ ಏನೇನೋ ಒಂದು ಕಾರಣದಿಂದ, but it has some sentimental value added to it, right?
ಹ್ಞೂ
ಆ ಕಾರಣದಿಂದಲ್ಲಾಗಿ ಸಿನಿಮಾ ಬಂದು ಮಾಡ್ತಾರೆ. ಚಿತ್ರೀಕರಣದ ವೇಳೆಯಲ್ಲಿ ಏನಾಗಬಹುದು, ಹೇಗಾಗಬಹುದು ಅನ್ನೋದನ್ನು ಹೇಳಬೇಕು ಅಂತ ಹೇಳಿದ್ರೆ, ಈಗ ಚಿತ್ರೀಕರಣ ವೇಳೆಯಲ್ಲಿ ಒಂದು ಲೈಂಗಿಕ ದೌರ್ಜನ್ಯ ಆಗತ್ತೆ, ಅತ್ಯಾಚಾರವರೆಗೂ ಹೋಗಬಹುದು. ಲೈಂಗಿಕ ದೌರ್ಜನ್ಯ can be anything,
ಹಾಂ.
ಆಯಿತಾ? ಆಗತ್ತೆ ಅಂತಾದರೆ, ಹಾಗಂದರೆ ನಮ್ಮಲ್ಲಿ